ನಮಸ್ತೆ, antarmana ಕ್ಕೆ ಸ್ವಾಗತ. antarmana ಶುದ್ಧತೆಯ ಪ್ರತೀಕ. ಎಲ್ಲರಲ್ಲಿ ಇರ್ತಕ್ಕಂಥ ಶಕ್ತಿ, ಚೈತನ್ಯವನ್ನ, ಸಾಮರ್ಥ್ಯವನ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ antarmana.
ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಎಷ್ಟೊಂದು ಜನ ಹೇಳ್ತಾ ಇರ್ತಾರೆ, ನಮ್ಮ ಕುಟುಂಬವನ್ನ ರಕ್ಷಣೆ ಮಾಡ್ಕೊಳ್ಬೇಕು, ನಮ್ಮ ಕುಟುಂಬದಲ್ಲಿ ಯಾವುದೋ ರೀತಿಯ ಸಮಸ್ಯೆಗಳು ಬರ್ತಾ ಇದೆ, ಗಂಡ ಹೆಂಡತಿ ಮಧ್ಯೆ ಜಗಳ ಆಗ್ತಾ ಇದೆ, ಯಾರ್ದೋ ಪ್ರಯೋಗ ಆಗಿದೆ, ಇದ್ದಕ್ಕಿದ್ದಂತೆ ನಮ್ಮ ಬಿಸ್ನೆಸ್ ಲಾಸ್ ಆಗ್ತಾ ಇದೆ, ಹಣಕಾಸಿನ ಸಮಸ್ಯೆಗಳು ಬರ್ತಾ ಇದೆ, ಮಕ್ಕಳಲ್ಲಿ ಏಳಿಗೆ ಆಗ್ತಾ ಇಲ್ಲ, ವಿದ್ಯಾಭ್ಯಾಸದಲ್ಲಿ ವಿಪರೀತ ಕುಂಠಿತ ಆಗ್ತಾ ಇದೆ, ಕೆಲಸ ಸಿಗ್ತಾ ಇಲ್ಲ, ಅಥವಾ ಇದ್ದಕ್ಕಿದ್ದಾಗ ಯಾವ್ದೋ ಕಾಯಿಲೆಗಳು ಬರ್ತಾ ಇದೆ, ಏ ಎಲ್ಲಿ ತೋರ್ಸಿದ್ರು ಏನ್ ಕೇಳಿದ್ರು ಏನು ಇಲ್ಲ ಅಂತ ಹೇಳ್ತಾರೆ, ಆದ್ರೆ ಸಮಸ್ಯೆಗಳು ಮಾತ್ರ ವಿಪರೀತ ಆಗ್ತಾ ಇದೆ ಅಂತ ಹೇಳಿ ಇದಕ್ಕೆಲ್ಲ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ ಅಥವಾ ಬೇರೆ ತರದ ಪ್ರಯೋಗಗಳು ಮಾಡಿದ್ದಾರೆ ಅಂತ ಅನ್ಕೊಳ್ತಾ ಇರ್ತಾರೆ. ಎಷ್ಟೊಂದ್ ಜನ ಕ್ಲೈಂಟ್ಸ್ ನಮ್ಮ ಹತ್ರ ಬಂದಾಗ ಇದು ಮಾತನ್ನ ಹೇಳ್ತಾ ಇರ್ತಾರೆ, ತುಂಬಾ ನೊಂದ್ಕೊಳ್ತಾ ಇರ್ತಾರೆ. ಇದಕ್ಕೆ ಪರಿಹಾರ ಏನು, ಎಷ್ಟೊಂದ್ ಮಾಡಿದೀವಿ, ಯಾವ್ದು ಪರಿಹಾರ ಸಿಗ್ತಾ ಇಲ್ಲ, ನಮ್ಮ ಕುಟುಂಬನ ನಾವು ರಕ್ಷಣೆ ಮಾಡ್ಕೊಳ್ಬೇಕು, ನಮ್ಮ ಪ್ರೀತಿ ಪಾತ್ರನ ನಾವು ಕಾಪಾಡ್ಕೊಳ್ಬೇಕು, ನಾವು ಅನ್ಯೋನ್ಯವಾಗಿರ್ಬೇಕು, ನಮ್ಮ ದಾಂಪತ್ಯ ಜೀವನ ಚೆನ್ನಾಗಿರ್ಬೇಕು, ಕುಟುಂಬ ಚೆನ್ನಾಗಿರ್ಬೇಕು, ಬಿಸ್ನೆಸ್ ಚೆನ್ನಾಗಿ ನಡಿಬೇಕು, ಆರೋಗ್ಯವಾಗಿರ್ಬೇಕು ಅಂತ ಹೇಳ್ತಾ ಇರ್ತಾರೆ. ಯಾರಿಗಾದ್ರೂ ಒಂದು ಅನುಮಾನ ಬಂದ್ರೆ ಈ ರೀತಿ ಏನಾದ್ರು ಪ್ರಯೋಗ ಮಾಡಿದ್ದಾರೆ ಅಂದ್ರೆ ಇದೆಲ್ಲ ಮಾನಸಿಕ ಭಾವನೆಗಳು ಅಂತಾನು ಹೇಳೋಣ. ಇದಕ್ಕೆ ಯಾವುದೇ ರೀತಿಯ ಪುರಾವೆಗಳು ವಿಜ್ಞಾನದಲ್ಲಿ ಇಲ್ಲ. ಅಂದ್ರೆ ಈ ತರ ಸಮಸ್ಯೆಗಳಿಗೆ ಈ ತರದ ಕಾರಣ ಅಂತ ಹೇಳಕ್ಕಾಗಲ್ಲ. ಆದ್ರೆ ಈ ತರದ್ದು ನಡೀತಾ ಇರುತ್ತೆ. ಅದು ಹೆಚ್ಚೆಚ್ಚು ಯಾವ್ದನ್ನ ನಂಬ್ತಾರೋ ಅದು ಹೆಚ್ಚೆಚ್ಚಾಗಿ ಅವ್ರು ಅನುಭವಿಸ್ತಾ ಇರ್ತಾರೆ. ನಂಬಬೇಕಾ ಬೇಡ ಬೇಡವಾ, ಅಥವಾ ಒಳ್ಳೇದಿದೆ ಕೆಟ್ಟದು ಇದೆ, ಅದನ್ನ ನಾವು ಸಮ ಪ್ರಮಾಣದಲ್ಲಿ ಸ್ವೀಕಾರ ಮಾಡ್ತೀವಿ, ನಮ್ಗೆ ಈ ತರದ ಸಮಸ್ಯೆಗಳು ಆಗ್ತಾ ಇದೆ, ಅನುಭವಿಸೋರ್ಗೆ ಗೊತ್ತಿರುತ್ತೆ ಅದ್ ಏನ್ ಸಮಸ್ಯೆ ಅಂತ ಹೇಳ್ಬಿಟ್ಟು. ಯಾರೆಷ್ಟೇ ಹೇಳಿದ್ರು ಅದಿಲ್ಲ ಅಥವಾ ಅದಿದೆ ಅಂತ ಹೇಳಿದ್ರು ಅವರ ಅನುಭವಕ್ಕೆ ಬರ್ತಕ್ಕಂಥದ್ದು ಕೆಲವೊಂದು ವಿಚಾರಗಳು, ಯಾವ್ದನ್ನು ತಳ್ಳಾಕಕ್ಕಾಗೋದಿಲ್ಲ. ಒಂದು ನಾವ್ ಎಷ್ಟು ಭಯ ಪಟ್ಕೊಂಡು ನಂಬ್ತೀವೋ ಅದು ಜಾಸ್ತಿ ಜಾಸ್ತಿ ಕಷ್ಟಗಳು ಬರುತ್ತೆ, ಜಾಸ್ತಿ ಜಾಸ್ತಿ ಪ್ರಯೋಗಗಳಾಗುತ್ತೆ. ಅದೆಲ್ಲ ಮಾನಸಿಕ ಒಂದು ಪ್ರಕ್ರಿಯೆ. ಅದೇ ಅಂತಹ ಭಯವನ್ನ ಬಿಟ್ಟು ನಾವ್ ಏನ್ ಮಾಡ್ಕೊಳ್ಬೇಕು, ಏನ್ ಮಾಡ್ಕೊಂಡ್ರೆ ಚೆನ್ನಾಗ್ ಆಗ್ತೀವಿ ಅನ್ನೋ ವಿಚಾರವನ್ನ ಹೇಳ್ಕೊಡ್ತಾ ಇದ್ವಿ. ಅದನ್ನ ಮಾಡ್ತಾ ಹೋಗಿ ಯಾರಿಗ ಅನುಮಾನ ಇರುತ್ತೋ, ಯಾರಿಗ ಆ ರೀತಿ ಕಾಡ್ತಾ ಇರುತ್ತೋ, ಭಯ ಪಟ್ಕೊಳ್ಳೋದನ್ನ ಬಿಡಿ, ನಂಬಿ ನಿಮ್ಮ ಮನಸ್ಸನ್ನ, ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಶಕ್ತಿಯನ್ನ, ನಿಮ್ಮನ್ನ, ನಿಮ್ಮ ಮನೆ ದೇವರನ್ನ, ಇಷ್ಟ ದೇವರನ್ನ ನಂಬಿ ಭಗವಂತ ಒಳಗಡೆನೆ ಇರ್ಬೇಕಾದ್ರೆ ಯಾವ ದುಷ್ಟಶಕ್ತಿಗಳು ಏನು ಮಾಡಕ್ಕಾಗೋದಿಲ್ಲ. ಅದು ಅಂತಹ ಅನುಭವಗಳಾಗ್ತಾ ಇದೆ ಅನ್ನೋರೆಲ್ಲರೂ ಸಹ ಈಗ ಹೇಳ್ತಕ್ಕಂಥ ಕೆಲವು ರೆಮಿಡಿ ಮಾಡ್ಕೊಳ್ಳಿ, ಅದರಿಂದ ಮುಕ್ತಿಯನ್ನ ಪಡ್ಕೊಳ್ಬೋದು. ನೋಡಿ, ಯಾವಾಗ್ಲೂ ದೇವರನ್ನ ನಂಬಬೇಕು, ದೇವರಿಲ್ಲ ಅಂತ ಹೇಳ್ಬಾರ್ದು. ಪ್ರತಿಯೊಂದಕ್ಕೂ ಭಗವಂತ ಇದ್ದಾನೆ. ಯಾಕಂದ್ರೆ ನಮಗೆ ಕಾಣದೇ ಇರೋ ಶಕ್ತಿ, ಈಗ ನೀವು ಬೇಡವಾದ ಶಕ್ತಿಗಳಿದಾವೆ ಅಂತ ನಂಬಿದ್ರೆ ಹಾಗಾದ್ರೆ ಭಗವಂತ ಇದ್ದಾನೆ ಅಂತಾನೂ ನಂಬಬೇಕು. ಎರಡೂ ಶಕ್ತಿಗಳಿದಾವೆ, ಒಂದನ್ನ ನಂಬ್ತೀವಿ ಇನ್ನೊಂದನ್ನ ನಂಬಲ್ಲ ಅಂತಲ್ಲ. ಅಥವಾ ಇವಾಗಿನ ಕಾಲದಲ್ಲಿ ಅದಿಲ್ಲ ಇದಿಲ್ಲ ಅಂತ ಬೇಡ, ಅದೆಲ್ಲ ಮಾತುಗಳನ್ನ ಬಿಟ್ಟು ಆತರ ಅನುಭವಗಳಾಗ್ತಾ ಇದ್ರೆ ಒಂದು ಕಪ್ಪು ದಾರವನ್ನ ತಗೊಂಡು ಅದರಲ್ಲಿ ಸಮಭಾಗದಲ್ಲಿ ಏಳು ಗಂಟುಗಳನ್ನ ಹಾಕೊಳ್ಳಿ. ಹಾಗೆ ಒಂದು ಕಪ್ಪು ಬಟ್ಟೆಯನ್ನ ತಗೊಂಡು ಸ್ವಲ್ಪ ಎಣ್ಣೆಯನ್ನ ಸವರಿ ಏಳು ಕೆಂಪು ಮೆಣಸಿನಕಾಯಿಯನ್ನ ತಗೊಂಡು ಆ ದಾರಕ್ಕೆ ಇಳೆ ತೆಗೆದು ಆ ಕಪ್ಪು ಬಟ್ಟೆಯಲ್ಲಿ ಕಟ್ಟಿಬಿಡಿ.
ನಂತರ ಆ ಕಪ್ಪು ಬಟ್ಟೆಯನ್ನ ಸುಟ್ಟು ಬಿಡಿ. ಈ ಕಪ್ಪು ದಾರವನ್ನ ಕಾಲಿಗಾಗ್ಲಿ ಕೈಗಾಗ್ಲಿ ಕಟ್ಕೊಳ್ಬೇಕು. ಹೆಣ್ಣು ಮಕ್ಕಳು ಎಡಗೈಗೆ ಕಟ್ಕೊಳ್ಳಿ ಅಥವಾ ಎಡಗಾಲಿಗೆ, ಗಂಡು ಮಕ್ಕಳು ಬಲಗಾಲಿಗೆ ಅಥವಾ ಬಲಗೈಗೆ ಕಟ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ಅವ್ರಿಗಾಗಿರ್ತಕ್ಕಂಥ ದೃಷ್ಟಿ, ಏನ್ ನಜರ್ ಅಂತ ಹೇಳ್ತೀವಿ ಅಥವಾ ಕೆಟ್ಟ ಕಣ್ಣಿನ ದೃಷ್ಟಿ ಅಂತ ಹೇಳ್ತೀವಿ, ಇವಿಲ್ I ಅಂತ ಹೇಳ್ತೇವೆ, ಅದೆಲ್ಲವೂ ಸಹ ಕಡಿಮೆ ಆಗಕ್ಕೆ ಶುರುವಾಗುತ್ತೆ. ಇನ್ನು ಯಾವ ವ್ಯಕ್ತಿಗೆ ಆ ರೀತಿಯ ತೊಂದರೆಗಳು ಆಗ್ತಾ ಇದೆ ಅಂತ ಹೇಳ್ತಾ ಇದ್ರೆ ಅಂತಹ ವ್ಯಕ್ತಿಗಳಿಗೆ ತಲೆಯಿಂದ ಪಾದದವರೆಗೂ ಉಪ್ಪನ್ನ ನಿವಾಳಿಸಿ ಅದನ್ನ ನೀರಿನಲ್ಲಿ ಕರಗಿಸೋ ತರ ಮಾಡಿ ಅದು ನೀರನ್ನ ಆಚೆ ಹಾಕ್ಬಿಡ್ಬೇಕು. ಇನ್ನು ಯಾವ್ದೋ ವ್ಯಕ್ತಿಗಳಿಗೆ ಅಥವಾ ಮನೆಯಲ್ಲಿ ಆ ರೀತಿಯ ಒಂದು ತೊಂದರೆ ಆಗ್ತಾ ಇದೆ ಅಂತಂದ್ರೆ ಕರ್ಪೂರದ ಜೊತೆಗೆ ಲವಂಗವನ್ನ ಹಾಕಿ ಸುಟ್ಟು ಹಾಕ್ಬೇಕು. ಇದನ್ನ ವಾರದಲ್ಲಿ ಎರಡು ದಿವಸ ಅಥವಾ ಒಂದು ದಿವಸ, ವಾರಕ್ಕೊಂದು ಸಲ ಅಥವಾ ಪ್ರತಿದಿನ ಎಷ್ಟು ಅವರಿಗೆ ಸಮಸ್ಯೆ ಇದೆ ಅಂತ ನೋಡ್ಕೊಂಡು ಅದನ್ನ ಮಾಡ್ತಾ ಹೋಗ್ಬೇಕಾಗುತ್ತೆ. ಇನ್ನು ಹನುಮಾನ್ ಚಾಲೀಸವನ್ನ ಹೇಳ್ಕೊಳ್ಳೋದು ಏಳು ಬಾರಿ, ಹನ್ನೊಂದು ಬಾರಿ, ಇಪ್ಪತ್ತೊಂದು ಬಾರಿ ಹೇಳ್ಬೇಕು. ಅಥವಾ ಚಂಡಿ ಪಾಠವನ್ನು ಮಾಡ್ಬೇಕು, ದುರ್ಗಾ ಸಪ್ತಶತಿಯನ್ನ ಹೇಳ್ಕೊಳ್ಬೇಕು. ಜೊತೆಗೆ ಕಾಲಭೈರವ ಸ್ತೋತ್ರಗಳನ್ನ ಹೇಳ್ಕೊಳ್ಳೋದು, ಕಾಲಭೈರವ ಪೂಜೆಯನ್ನ ಮಾಡ್ಕೊಳ್ಳೋದು ಮಾಡ್ಬೇಕು. ಯಾರಿಗೆಲ್ಲ ಈ ರೀತಿ ಅನುಭವ ಆಗುತ್ತೆ ಅಂದ್ರೆ ಗ್ರಹ ಬಲ ಇಲ್ಲಿ ನಿಶಕ್ತವಾಗಿರುತ್ತೆ, ದುರ್ಬಲವಾಗಿರುತ್ತೆ, ರಾಹು ಕೇತು ಮಂತ್ರಗಳನ್ನ ಹೇಳ್ಕೊಳ್ಬೇಕು. ಅದಕ್ಕೆ ಇಂತಹ ತೊಂದರೆಗಳು ಜಾಸ್ತಿ ಆಗ್ತಾ ಇರುತ್ತೆ. ಹಾಗಾಗಿ ಈ ಮಂತ್ರಗಳನ್ನ ಹೇಳ್ಕೊಳ್ಬೇಕಾಗುತ್ತೆ. ಇನ್ನು ಭೈರವ ಯಂತ್ರವನ್ನು ಮನೆಯಲ್ಲಿ ಹಾಕೊಳ್ಬೇಕು. ಭೈರವ ಪೂಜೆಯನ್ನು ಸದಾ ಮಾಡ್ಕೊಳ್ತಾ ಇರ್ಬೇಕು. ಶಿವ ತಾಂಡವ ನೃತ್ಯದ ಒಂದು ಹಾಡನ್ನ ಹೇಳ್ಕೊಳ್ಬೇಕು. ಇನ್ನು ತುಳಸಿ, ನಿಂಬೆ ಎಲೆ ಹಾಗೂ ಪುದೀನ ಎಲೆ ಮತ್ತು ನೀಲಗಿರಿ ಎಲೆ ನೀರಿನಲ್ಲಿ ಕುದಿಸಿ ಏಳು ಬಾರಿ ಆ ನೀರನ್ನ ಮೈ ಮೇಲೆ ಹಾಕೊಳ್ಬೇಕು. ಯಾರಿಗೆ ಈ ತರ ತೊಂದರೆ ಆಗಿರುತ್ತೋ ಅಂತವ್ರು ಇದನ್ನ ಮಾಡ್ಕೊಳ್ಬೇಕಾಗುತ್ತೆ. ಆಮೇಲೆ ಅಮಾವಾಸ್ಯೆಯ ಸಮಯದಲ್ಲಿ ತಲೆ ಸ್ನಾನವನ್ನು ಮಾಡ್ಕೊಂಡು ರಾತ್ರಿ ಸಮಯದಲ್ಲಿ ಎಲ್ಲೆಂದ್ರೆ ಅಲ್ಲಿ ಓಡಾಡ್ಬಾರ್ದು. ಆಮೇಲೆ ಮದ್ಯ ಸೇವನೆಯನ್ನ ಮಾಡ್ಬಾರ್ದು. ಆದಷ್ಟು ಮನೆಯ ಒಳಗಡೆ ರಾತ್ರಿ ಆ ಒಂಬತ್ತು ಗಂಟೆಗೆ ಮುಂಚೆ ರಾತ್ರಿ ಮನೇಲಿ ಇರ್ಬೇಕು. ನಿರ್ಬೀಡ ಪ್ರದೇಶಗಳಲ್ಲಿ ಓಡಾಡೋದನ್ನ ಅಷ್ಟ್ ಆದಷ್ಟು ಅವಾಯ್ಡ್ ಮಾಡ್ಬೇಕು. ಇನ್ನು ಅಮಾವಾಸ್ಯೆಯ ಸಮಯದಲ್ಲಿ ಕಪ್ಪು ಬಟ್ಟೆಗಳನ್ನ ಯಾರಿಗಾದ್ರೂ ಅಗತ್ಯ ಇರ್ತಕ್ಕಂಥವ್ರಿಗೆ ಕೊಡ್ಬೇಕಾಗುತ್ತೆ. ಅಮಾವಾಸ್ಯೆಯ ದಿನ ಪ್ರತ್ಯಂಗಿರ ಹೋಮವನ್ನ ಮಾಡ್ಕೊಳ್ತಕ್ಕಂಥದ್ದು, ಪ್ರತ್ಯಂಗಿರ ಸ್ತೋತ್ರಗಳನ್ನ ಹೇಳ್ತಕ್ಕಂಥದ್ದು ಮಾಡೋದ್ರಿಂದ ಈ ಕೆಟ್ಟ ದೃಷ್ಟಿಗಳು, ಶತ್ರುಗಳ ಕಾಟ ಇದೆಲ್ಲವನ್ನ ದೂರ ಮಾಡ್ಕೊಂಡು ಕುಟುಂಬವನ್ನ, ಮನೆಯನ್ನ, ಅವರನ್ನ ಅವರು ರಕ್ಷಣೆ ಮಾಡ್ಕೊಳ್ಬಹುದು. ಇದೆಲ್ಲವೂ ತುಂಬಾ ಸರಳವಾಗಿರ್ತಕ್ಕಂಥದ್ದು. ಆದ್ರೆ ಅಷ್ಟೇ ಶುದ್ಧಿಯಾಗಿ ಮಾಡ್ಕೊಳ್ಬೇಕು, ನಂಬಿಕೆಯನ್ನ ಮಾಡ್ಕೊಳ್ಬೇಕು. ಹಾಗೆ ಕಪ್ಪು ಟೂರ್ ಮ್ಯಾಲನ್ ಅನ್ನೋದು ಒಂದು ಕ್ರಿಸ್ಟಲ್ ಬರುತ್ತೆ, ಈ ತರ ಇರುತ್ತೆ. ಈ ಕ್ರಿ ಈ ಕ್ರಿಸ್ಟಲ್ಸ್ ಅನ್ನು ನಾವು ಕೈಗಳಿಗೆ ಹಾಕೊಳ್ತಕ್ಕಂಥದ್ದು, ಈ ಕ್ರಿಸ್ಟಲ್ ಬ್ರೇಸ್ಲೆಟ್ ಅನ್ನ ಕೈಗೆ ಹಾಕೊಳ್ತಕ್ಕಂಥದ್ದು, ಈ ಟಂಬಲ್ಸ್ ಅನ್ನ ಕೈಯಲ್ಲಿ ಇಟ್ಕೊಟ್ಟು ಜಪವನ್ನ ಮಾಡ್ಕೊಳ್ತಕ್ಕಂಥದ್ದು, ಅಥವಾ ಅವರ ಜೊತೆ ಇಟ್ಕೊಳ್ತಕ್ಕಂಥದ್ದು, ಅಥವಾ ತಲೆದಿಂಬಿನ ಕೆಳಗಡೆ ಇಟ್ಕೊಳ್ತಕ್ಕಂಥದ್ದು, ಈ ತರ ಪ್ರೊಟೆಕ್ಷನ್ ಕಾಯಿನ್ ಅನ್ನು ಸಹ ಇವರು ಜೊತೆಲೇ ಇಟ್ಕೊಂಡು ಓಡಾಡ್ತಕ್ಕಂಥದ್ದು ಮಾಡಿದಾಗ, ಈ ತರದ ಬ್ರೇಸ್ಲೆಟ್ಗಳು ಹಾಕೊಂಡಾಗ ಖಂಡಿತವಾಗ್ಲೂ ಆ ನೆಗೆಟಿವ್ ಎನರ್ಜಿ ಅನ್ನೋದು ಅವ್ರಿಗೆ ಯಾವುದೇ ರೀತಿಯ ಸಮಸ್ಯೆ ಮಾಡೋದಿಲ್ಲ. ಹಾಗೆ ಇದ್ರದ ಒಂದು ಟ್ರೀ ಅನ್ನೋದು, ಕಪ್ಪು ಟೋರ್ ಮೆಲನ್ ಅನ್ನೋದು, ಅಂದ್ರೆ ಬ್ಲಾಕ್ ಟೋರ್ ಮೆಲನ್ ಅನ್ನೋದು ಟ್ರೀ ಬರುತ್ತೆ. ಅದನ್ನ ಮನೆಯಲ್ಲಿ ಯಾವ್ದಾದ್ರು ಒಂದು ಜಾಗದಲ್ಲಿ ಇಡ್ಬೇಕು. ಆಗ ಅದು ಕುಟುಂಬವನ್ನ ರಕ್ಷಣೆ ಮಾಡುತ್ತೆ, ಮನೆಯನ್ನ ರಕ್ಷಣೆ ಮಾಡುತ್ತೆ. ಇದೆಲ್ಲವೂ ಸಹ ರಕ್ಷಣೆಗೋಸ್ಕರ ಇಟ್ಕೊಳ್ತಕ್ಕಂಥದ್ದು.
ಇಂಥದ್ದೆಲ್ಲ ಹಾಕಿದಾಗ ಹಾಕೊಂಡಾಗ ಇದು ನಮ್ಮನ್ನ ಪ್ರೊಟೆಕ್ಷನ್ ಮಾಡುತ್ತೆ. ಯಾವುದೇ ರೀತಿಯ ನೆಗೆಟಿವ್ ಎನರ್ಜಿಗಳು ಬರೋದಿಲ್ಲ. ಇದೊಂದು ನಂಬಿಕೆ ಜೊತೆಗೆ ಇದು ಖಂಡಿತವಾಗ್ಲೂ ಇದು ಕೆಲಸ ಮಾಡುತ್ತೆ. ಈಗೆಲ್ಲ ನಾವು ಉಪ್ಪು, ಕಪ್ಪು ಮೆಣಸಿಂದ ದೃಷ್ಟಿಯನ್ನ ತೆಗೆದು ಹಾಕ್ತಿವಲ್ಲ, ಅದೇ ರೀತಿ ಇದು ಸಹ ಸಹಾಯ ಮಾಡ್ತಕ್ಕಂಥದ್ದು. ಮಂತ್ರಗಳು ಒಂದೊಂದ್ಸಲ ಜ್ಞಾಪಕಕ್ಕೆ ಬರೋದಿಲ್ಲ, ಅಥವಾ ವಸ್ತುಗಳನ್ನ ತಗೊಂಡು ನಾವು ದೃಷ್ಟಿ ನಿವಾರಿಸ್ಕೊಳಕ್ ಆಗೋದಿಲ್ಲ. ಅಂತ ಸಂದರ್ಭಗಳೆಲ್ಲವೂ ಸಹ ಈ ತರ ಈ ಬ್ರಾಸ್ಲೆಟು, ಈ ಒಂದು ಟಂಬಲ್ಸು ಅಥವಾ ಒಂದು ಕಾಯಿನ್ಸ್ ಎಲ್ಲವೂ ಸಹ ಅವರ ಪ್ರೊಟೆಕ್ಷನ್ ಅನ್ನ ಮಾಡುತ್ತೆ. ಅದಕ್ಕೋಸ್ಕರ ಈ ತರ ಬ್ರಾಸ್ಲೆಟ್ಗಳು ಹಾಕೊಳ್ಳೋದು, ನಮ್ಮನ್ನ ನಾವು ರಕ್ಷಣೆ ಮಾಡ್ಕೊಳ್ಳೋಕೆ ಯಾವುದೋ ಒಂದು ವಿಧಾನವನ್ನ, ಸರಳವಾದ ವಿಧಾನಗಳನ್ನ ಅನುಸರಿಸ್ಕೊಳ್ಬೇಕು. ಎಲ್ಲದಕ್ಕಿಂತ ಮುಖ್ಯವಾಗಿ ಭಯವನ್ನ ಪಡ್ಬಾರ್ದು, ಭಯ ಮುಕ್ತರಾಗ್ಬೇಕು. ಯಾವುದೋ ಒಂದು ಸಂದರ್ಭದಲ್ಲಿ ಏನೋ ಒಂದು ಆ ರೀತಿ ಆಗ್ತಾ ಇದೆ ಅನ್ನೋದಾದ್ರೆ ಮನಸ್ಸನ್ನು ದುರ್ಬಲ ಮಾಡ್ಕೊಳ್ಬಾರ್ದು, ಧೈರ್ಯ ಇರ್ಬೇಕು. ನಮ್ಗೇನೋ ಒಂದು ಒಳ್ಳೇದಾಗುತ್ತೆ, ಭಗವಂತ ನಮ್ಮ ಜೊತೆ ಇದ್ದಾನೆ, ನಮ್ಮಲ್ಲಿ ಮನೋಬಲ ಜಾಸ್ತಿ ಆಗಿದೆ, ನಮ್ಮ ಮನಸ್ಸನ್ನು ಯಾರು ಕುಗ್ಗಿಸಕ್ಕಾಗೋದಿಲ್ಲ ಅನ್ನೋ ಒಂದು ಧೈರ್ಯದ ಮಾತುಗಳನ್ನು ಪದೇ ಪದೇ ಹೇಳ್ಕೊಳ್ಬೇಕು. ಸಕಾರಾತ್ಮಕವಾಗಿ ಯೋಚನೆ ಮಾಡ್ಬೇಕು. ಯಾವಾಗ್ಲೂ ನೆಗೆಟಿವ್ ಆಗಿ ಯೋಚನೆ ಮಾಡ್ಬಾರ್ದು, ಭಯ ಪಟ್ಕೊಳ್ಬಾರ್ದು. ಭಯದಿಂದ ಏನು ಮಾಡಕ್ಕಾಗೋದಿಲ್ಲ. ಆ ತರದ ಪರಿಸ್ಥಿತಿಗಳು, ಸಂದರ್ಭಗಳು ಇದಾವೆ ಅಂತಂದಾಗ ಎದುರಿಸುವಂತ ಶಕ್ತಿನ ತಂದ್ಕೊಳ್ಬೇಕು. ಏನು ನಾವು ಪರಿಹಾರ ಮಾಡ್ಕೊಳ್ಬೇಕು ಅಂತ ಅನ್ಕೊಳ್ಬೇಕೇ ಹೊರತು ಇನ್ನಷ್ಟು ಇನ್ನಷ್ಟು ಆ ಭಯದಲ್ಲಿ ಬಿದ್ದು ತೊಂದರೆಗಳನ್ನ ಮಾಡ್ಕೊಳ್ಬಾರ್ದು. ಯಾರಿಗೋ ಏನಾದ್ರೂ ಮನೇಲಿ ಆಗಿದ್ರೆ ಅದಕ್ಕೆ ವಿಚಿತ್ರವಾಗಿ ಹೇಳೋದು, ಭಯ ಇಡ್ಸೋದು ಅದೆಲ್ಲ ಮಾಡ್ಬಾರ್ದು. ಆದಷ್ಟು ಶಾಂತವಾಗಿ ಕೂತ್ಕೊಂಡು ಯೋಚನೆ ಮಾಡಿ ಒಳ್ಳೊಳ್ಳೆ ಪರಿಹಾರಗಳು ಸಿಗುತ್ತೆ. ಭಗವಂತನನ್ನ ನಂಬಿ ಎಲ್ಲವೂ ಸಹ ಸಾಧ್ಯ ಆಗುತ್ತೆ, ಎಲ್ಲವೂ ಒಳ್ಳೇದೇ ಆಗುತ್ತೆ. ಎಷ್ಟೋ ದಿನ ಯಾವುದು ಕೆಟ್ಟದ್ದು ನಡೆಯೋದಿಲ್ಲ, ಎಲ್ಲ ಸ್ವಲ್ಪ ಸ್ವಲ್ಪ ದಿವಸ ಅಷ್ಟೇನೆ. ನಿರಂತರವಾಗಿ ಭಗವಂತನ ಕೃಪೆಗೆ ಒಳಗಾಗಿದ್ರೆ, ನಿರಂತರವಾಗಿ ಧೈರ್ಯವಾಗಿದ್ರೆ ಯಾವ ಕೆಟ್ಟದ್ದು ಏನು ಮಾಡೋದಿಲ್ಲ. ಅಂತಹ ಒಂದು ಶಕ್ತಿ, ಅಂತಹ ಒಂದು ಧೈರ್ಯ, ಅಂತಹ ಚೈತನ್ಯ ನಮ್ಮ ಒಳಗಡೆ ಇರ್ಬೇಕು. ಯಾವಾಗ ನಾವು ಪದೇ ಪದೇ ಜಪವನ್ನು ಮಾಡ್ತಾ ಇರ್ತೀವೋ, ಪರಮಾತ್ಮನನ್ನ ನಂಬುತ್ತೀವೋ, ನಮ್ಮಲ್ಲಿ ನಂಬಿಕೆಯ ಮನೋಬಲ ಜಾಸ್ತಿ ಆಗುತ್ತೋ, ಆಗ ಯಾವ ಕೆಟ್ಟದ್ದು ಏನು ಮಾಡಲ್ಲ, ತನ್ ತಾನಾಗೆ ಹೋಗುತ್ತೆ. ಇನ್ನೊಂದು ವಿಚಾರ, ಯಾರು ಕೆಟ್ಟದ್ದು ಮಾಡ್ತಾ ಇದಾರೋ ಅವ್ರದ್ದು ಆ ಕಡೆಯಿಂದ ಬರ್ತಾ ಇದೆ ಅಂತಂದ್ರೆ ನಾವು ಅದನ್ನ ಸ್ವೀಕಾರ ಮಾಡ್ಬಾರ್ದು, ನಮಗ್ ಬೇಡ ಅಂತ ಹೇಳ್ಬೇಕು. ನಾವು ಅದರಿಂದ ಸುರಕ್ಷಿತವಾಗಿದ್ದೀವಿ, ಅದರಿಂದ ತಪ್ಪಿಸ್ಕೊಂಡಿದೀವಿ, ಅದು ನಮಗೋಸ್ಕರ ನಮ್ಮ ಹತ್ರ ಬರೋದಿಲ್ಲ, ಅದು ನಮ್ಮ ಹತ್ರ ಬರೋದಿಲ್ಲ, ಅದನ್ನ ವಾಪಸ್ ಕಳಿಸ್ತಾ ಇದೀವಿ ಅಂತ ಅಂದ್ಬಿಟ್ಟು ಸ್ವೀಕಾರ ಮಾಡ್ತಾ ತಾನೆ. ದುರ್ಬಲ ಮನಸ್ಸಿನವರಾಗಿದ್ರೆ ಅದು ಒಳಗಡೆ ಹೋಗುತ್ತೆ. ನಾವು ಸಬಲ ಮನಸ್ಸು, ಮನೋಬಲ ಜಾಸ್ತಿ ಇದ್ದಾಗ ಅದನ್ನ ವಾಪಸ್ ಕಳಿಸ್ಬೋದು. ಈಗ ಯಾವ ರೀತಿ ನಮ್ಗೆ ಯಾವ್ದಾದ್ರು ಒಂದ್ ಏನಾದ್ರು ವಸ್ತು ಯಾರಾದ್ರೂ ಕೊಟ್ರೆ ನಮಗ್ ಬೇಡ ಅಂತ ಹೇಳ್ತೀವಿ, ಯಾವ್ದಾದ್ರು ಪಾರ್ಸಲ್ ಬಂದ್ರೆ ಬೇಡ ಅಂತ ಹೇಳ್ತೀವಿ, ಯಾವ್ದಾದ್ರು ಒಬ್ಬ ಇಷ್ಟವಿಲ್ಲದ ಪದಾರ್ಥವನ್ನ, ಸಿಹಿಯನ್ನ ಅಥವಾ ತರಕಾರಿಯನ್ನ ಅಥವಾ ಇನ್ನೇನೋ ಕೊಟ್ಟಾಗ ನಮ್ಗ್ ಬೇಡ ಅಂತ ನಾವ್ ಹೆಂಗೆ ರಿಜೆಕ್ಟ್ ಮಾಡ್ತೀವೋ, ಒಂದೇ ಮನಸ್ಸಿಂದ ನಮ್ಗೆ ಇದು ಬೇಡ, ನಮ್ಗೆ ಸೇರಲ್ಲ, ನಮ್ಗೆ ಇಷ್ಟ ಇಲ್ಲ, ನಮ್ಗೆ ಆಗಲ್ಲ ಅಂತ ಹೇಳ್ತೀವಲ್ಲ, ಹಾಗೆ ನೆಗೆಟಿವ್ ಎನರ್ಜಿಗಳನ್ನ, ಬೇಡವಾದದ್ದನ್ನು ಸಹ, ತೊಂದರೆಗಳನ್ನ, ಕಷ್ಟಗಳನ್ನ, ಕೆಟ್ಟದನ್ನ ಎಲ್ಲ ವಾಪಸ್ ಕಳಿಸ್ಬೇಕು. ಬೇಡ, ನಿರಾಕರಣೆ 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 ಮಾಡಿ. ಅವಾಗ ಯಾವ ತೊಂದ್ರೆನೂ ಆಗೋದಿಲ್ಲ. ಇದೆಲ್ಲ ಮಾಡಬೇಕು ಅಂದ್ರೆ ಮನೋಬಲ ಜಾಸ್ತಿ ಆಗ್ಬೇಕು. ಏಕ್ದಮ್ ಯಾವ್ದು ಬರೋದಿಲ್ಲ, ಅನ್ನಕ್ಕಾಗಲ್ಲ, ಭಯನೇ ಜಾಸ್ತಿ ಆಗುತ್ತೆ. ಅದೇ ಅಭ್ಯಾಸ ಮಾಡ್ತಾ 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 ಎಲ್ಲವೂ ಒಳ್ಳೇದಾಗುತ್ತೆ. ಸೊ ಇದನ್ನ ಮಾಡ್ಕೊಂಡು ಕುಟುಂಬವನ್ನ ರಕ್ಷಣೆ ಮಾಡ್ಕೊಳ್ಳಿ. ಇಷ್ಟ ದೇವರನ್ನ, ಕುಲದೇವರ, ಮನೆ ದೇವರನ್ನ ಸದಾ ಪ್ರಾರ್ಥನೆ ಮಾಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಸಕಾರಾತ್ಮಕವಾಗಿ ಯೋಚನೆ ಮಾಡಿ.
ಒಳ್ಳೆ ಶಕ್ತಿನ ತುಂಬಿಕೊಳ್ಳಿ, ಒಳ್ಳೇದನ್ನೇ ಮಾಡ್ತಾ ಇರಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ಮಾತಾಡ್ತಾ ಇರಿ. ಒಳ್ಳೇದಾಗ್ಲಿ. antarmana ದಲ್ಲಿ ಸಹ ಇಂಥ ವಿಚಾರಗಳಿಗೆ ಸಾಕಷ್ಟು ಮಾನಸಿಕ ಶಕ್ತಿಯನ್ನ ತುಂಬಿಸುವಂತಹ ಕೆಲಸ ನಡೀತಾ ಇದೆ. ಕೌನ್ಸಿಲಿಂಗ್ ಮುಖಾಂತರ, ಹೀಲಿಂಗ್ ಮುಖಾಂತರ, lalitha sahasranama ಅರ್ಥ ಸಮೇತ ಕಲಿಯೋದ್ರ ಮುಖಾಂತರ ಇದೆಲ್ಲ ಒಂದು ಶಕ್ತಿ ಚೈತನ್ಯವನ್ನ ಬರುವಂತೆ ಅಮ್ಮನವರು ಮಾಡ್ತಾ ಇದ್ದಾರೆ. ನಿಮಗೆ ಯಾರಿಗಾದ್ರೂ ಇಷ್ಟ ಆದ್ರೆ ಖಂಡಿತವಾಗ್ಲೂ ನೀವು ಪ್ರಯತ್ನ ಮಾಡಿ ಸೋತಿದ್ದೀರಾ, ಎಲ್ಲೂ ಪರಿಹಾರ ಸಿಗ್ತಾ ಇಲ್ಲ ಅಂದ್ರೆ antarmana ದಲ್ಲಿ ಅಮ್ಮನವರ ಕೃಪೆಯಿಂದ ಒಳ್ಳೇದಾಗ್ತಾ ಇದೆ ಇದುವರೆಗೂ. ಒಂದು ಸಲ ನಂಬಿಕೆಯಿಂದ, ತಾಳ್ಮೆಯಿಂದ ಬೇಕು ಅನ್ನಿಸಿದ್ರೆ ಸಂಪರ್ಕಿಸಿ.